ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆಯಿಂದ ಇಡೀ ದಿನ ನಾನು ನಿಮ್ಮ ಜೊತೆ ಇದ್ದೀನಿ. ತುಂಬ ಅಂದರೆ ತುಂಬ ಕೆಲಸ ಉಂಟು. ಮನೆ ಯಾವ ರೀತಿ ಡೀಪ್ ಕ್ಲೀನ್ ಮಾಡ್ತೀನಿ, ಏನು ಮಾಡ್ತೀನಿ, ಈ ಅಡುಗೆ ಅದು ಇದು ಎಲ್ಲವನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ಹ್ಞೂ ಚೆನ್ನಾಗಿದೆ. ಅವತ್ತು ಮಾತಾಡಲಿಕ್ಕೆ ಆಗಲ್ಲ, ಚೌತಿ ಅಲ್ವಾ, ಹಾಗೆ ಎಲ್ಲ ಕಡೆ ಗಲಾಟೆ ಉಂಟು ನೋಡಿ, ಸೌಂಡ್ ಕೇಳ್ತಾ ಉಂಟು. ಇವಾಗ ಬ್ರೇಕ್ಫಾಸ್ಟ್ ಮಾಡೋದು, ಆಮೇಲೆ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಓಕೆ, ಇವತ್ತು ಚೌತಿ, ನಮಗೆ ಕೂಡ ಚೌತಿ ಅಲ್ಲಮ್ಮ, ಹಾಗೆ ಮನೆ ಕ್ಲೀನ್ ಮಾಡೋದು ನಾವು.
ಹ್ಞೂ
ಫುಲ್ ಧೂಳು ಹಿಡ್ದಿದೆ. ಎಂತ ಮೊದಲು ಸುನೀತಾ ಧೂಳೆಲ್ಲ ತೆಗಿತಿದ್ರು, ಈಗ ಆಲಸ್ಯ ಶುರುವಾಗಿದೆ ಸುನೀತನಿಗೆ ಕೂಡ. ಹಾಗೆ ನೋಡಿ ಎಲ್ಲ ಕಡೆ ಧೂಳು ಹಾಕಿ ಉಂಟು ಅಲ್ವಾ ಸುನೀತಾ? ಅಮ್ಮನದಂತ ಬೆಳ್ಳುಳ್ಳಿ ಆಗ್ತಾ ಉಂಟು,
ಬೆಳ್ಳುಳ್ಳಿ ಕಾ ದುಕಾನ್.
ಬೆಳ್ಳುಳ್ಳಿ ಲೇಹ. ನಾನು ನಾನು ಮತ್ತು ಪಜ್ಜು ಸೇರಿ ಕೆಳಗಡೆ ಇವತ್ತು ಕ್ಲೀನ್ ಮಾಡೋದು. ಮಕ್ಕಳಿಬ್ರು ಹೊರಗಡೆ ಮಾಡ್ತಾ ಇದ್ದಾರೆ ಎಲ್ಲ ಕ್ಲೀನಿಂಗ್.
ಹ್ಞೂ ತೋರಿಸ್ಬೇಕು.
ಹ್ಞೂ
ಇದು ನೋಡಿ ಬೆಳ್ಳುಳ್ಳಿ ಸ್ನ್ಯಾಕ್ಸ್ ಅವರಿಗೆ, ಮತ್ತೆ ಟೀ ಅಲ್ಲ ಅಂಕಲ್?
ಹಲೋ.
ಇಲ್ಲ
ಓಕೆ, ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ ನಂದು ಒಂದೊಂದಾಗಿ. ಫಸ್ಟಿಗೆ ದೇವರ ಕೋಣೆ ಕ್ಲೀನ್ ಮಾಡಿ ನೋಡಿ, ಒಂದೊಂದನ್ನು ಒಂದೊಂದು ಬಾಕ್ಸಲ್ಲಿ ಹಾಕಿಬಿಟ್ಟಿದ್ದೀನಿ. ಇವಾಗ ಈಸಿ ಆಗುತ್ತೆ ಹಾಗೂ ನೀಟಾಗಿರುತ್ತೆ ಅಂತ ಹೇಳಿ ನಾನು ಮತ್ತು ಪಜ್ಜು ಹಾಗೂ ನನ್ನ ಹಸ್ಬೆಂಡ್ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ.
ಹ್ಞೂ
ಆ ಸೈಡ್ ಹೋಗುದೇ ಇಲ್ಲ, ಎಷ್ಟು ಕಷ್ಟ ಈ ರೀತಿ ಎಲ್ಲ ಕಿಟಕಿ ಮಾಡಿದ್ರೆ.
ಹ್ಞೂ ಹ್ಞೂ
ಎಂತ
ಕಾಲು ಚೀರ್ಕೊಂಡು ಹೋದ್ರೆ
ಇದು, ಎಂತ ಸ್ಟೈಲ ನಂಗೆ ಗೊತ್ತಿಲ್ಲ. ಸೈಡೆಲ್ಲ ಓಪನ್ ಇದ್ರದ್ದು.
ಅದಕ್ಕೆ ಖಾಲಿ ಗಮ್ ಹಾಕಿ.
ಅದಂದ್ರೆ ಕಿಟಕಿ ಹಾ ಇರ್ಬೋದು, ಆಮೇಲೆ ಇದು ಹಾಕಿದಿರ್ಬೇಕು.
ಇದು ಯಾವುದು ಬೇರೆ ಪ್ಲ್ಯಾನ್ ಮಾಡಕ್ಕೆ ಹೋಗಿದೋ ಬೇರೆನೇ ಮಾಡಿದ್ದಾರೆ ನೋಡಿ. ಈ ಸೈಡಲ್ಲಿ ಗಮ್ ಮೇಲೆ ನೋಡಿ.
ಯಾಕಂದ್ರೆ ಇದೆಲ್ಲ ನೋಡಿ ಗಮ್ ಎಕ್ಸ್ಟ್ರಾ ಬಂದಿದೆ.
ಎಂತ?
ಏನಿಲ್ಲ, ಫುಲ್ಲು ಕ್ಲೀನಿಂಗ್ ಇವತ್ತಲ್ಲ.
ಹಾಂ, ಡೀಪ್ ಕ್ಲೀನಿಂಗ್ ಮನೆ.
Enjoy enjoy. ಅದೇ ನೇತಾಕಿದ್ದಾರೆ ಅಲ್ಲಿ,
ಅದು ತಿಮ್ಮಿ.
ಫ್ಲೈಟನ್ನು ನೇತಾಕಿದ್ದಾರೆ ಒಣಗ್ಲಿಕ್ಕ.
ಹಾಂ ಹ್ಞೂ
ಇದ್ಯಾವ ರಾಣಿ ಪ್ರಿಯ
ಅದು ಚಪ್ಪಲಿ ಇಟ್ಟಿದ್ದಾರೆ. ಇನ್ನೊಂದು ಚಪ್ಪಲಿ
ಅದು ಒಳಗೆ ಬಿದ್ದಿದೆ.
ತೆಗೆಯೋದು
ಅದು ತೆಗಿಲಿಕ್ಕೆ ತುಂಬಾ ಕಷ್ಟ ಉಂಟು.
ಒಳಗೆ ಹಿಡಿದಿದೆಯಾ?
ನೋಡಿ, ಇಷ್ಟು ಒಳ್ಳೆ ಚಪ್ಪಲ್ ಇಲ್ಲೇ ಇಟ್ಟು ಹಾಳು ಮಾಡುದು.
ನನ್ ಕೊಡಿ, ನಾನು ಹಾಕ್ತೀನಿ.
ಡ್ಯಾಡಿ ಡ್ಯಾಡಿದಲ್ಲ ಇದು,
ಹಾಂ ಹೌದು ಡ್ಯಾಡಿ, ಇದು ಮೊನ್ನೆ ಇಲ್ಲ ಅಂತ
ಬಿಳಿ ಹಾ ಹೌದು,
ಎಷ್ಟು ಚಂದ ಚಪ್ಪಲ್ ಇದು ನೋಡಿ.
ಹೇಳ್ತಿದ್ರು.
ಇಲ್ಲೇ ಇಟ್ಟಿದ್ದಾರೆ.
ಮೊನ್ನೆ ನಿನ್ಗೆ ಹೇಳ್ತಿದ್ರು ಪಜ್ಜು ಹಾಕಿ ನನ್ನ ಇದು ಮಾಡಿದ್ದಾರೆ ಅಂತ.
ಅದು ಇನ್ನೊಂದು.
ಹೌದಪ್ಪ, ಎಲ್ಲೆಲ್ಲಿ ಇಡ್ತಾರೆ.
ಇನ್ನೊಂದಾ?
ಏ, ನಾನು ಇದೇ ಹಾಕಿದ್ದು,
ಅಲ್ಲ, ಇದೇ ಹೇಳಿದ್ದು, ನಂದು ಇತ್ತಲ್ಲ ಸೇಮ್ ಆ ಟೈಪೇ
ಹಾ ಹಾ
ನಾನು ಹಾಕಿಲ್ಲ ಮತ್ತೆ ಅದು.
ಇದೇ ಹೇಳ್ತಾ ಇದ್ರು. ಯಾರು ಹೇಳ್ತಿದ್ರು? ಅಮ್ಮನ ಅಪ್ಪನ ಯಾರು ಹೇಳ್ತಿದ್ರು?
ಅವರಿಬ್ರು ಹಾಗೆ ಒಬ್ಬರ ಮೇಲೆ ಒಬ್ರು ದೂರ ಹಾಕುದು.
ಹ್ಮ್, ಅವರು ಇಡುದು ಬೇರೆ ದೂರ.
ರೀನಮ್ಮ ಏನು ಮಾಡ್ತಾ ಇದ್ರೆ ಇವತ್ತು?
ಹ್ಮ್ ಇವತ್ತು ಮಾವಿನ ಹಣ್ಣು ಮತ್ತೆ ಮತ್ತೆ ಒಂದು ಎಂತ ಇದು ಗೊತ್ತಿಲ್ಲ ನನಗೆ.
ಮಾವಿನ ಹಣ್ಣು, ಮಾವಿನ ಕಾಯ ಅದು
ಮಾವಿನಕಾಯಿ ಮತ್ತೆ ಇದರದ್ದು ಚಟ್ನಿ. ಇದು ತುಳು ಭಾಷೆಯಲ್ಲಿ ಚೆಲ್ಲಂಗಾಯಿ ಅಂತ ಹೇಳ್ತಾರೆ, Kannada ದಲ್ಲಿ ಎಂತ ಹೇಳುದು ಅಂತ ನನಗೆ ಹಾ ಅದು ನನಗೆ ಗೊತ್ತಿಲ್ಲ.
ಬಾ ಚಳ್ಳೆ ಹಣ್ಣು ನಂಗೆ ಕೂಡ ಗೊತ್ತಿಲ್ಲ.
ಇದರದ್ದು ಚಟ್ನಿ ಮಾಡುದು.
ते चार
ಇದು ಪರೋಟ ಪರೋಟ ಅಂತ
परोठा सांगू न्हू हांव तें भितर गेलें
ಹ್ಮ್ ಹ್ಮ್ ಮೀನು ಬಡ ಸಂಗತಿ.
दस पत्ते साडे रुपये आनी चोर हांव सुजी सकाळी
ಏನಮ್ಮ
ನಾನು ಈ ಅಪ್ಪನ ಕೆಲಸ ಅಲ್ಲಿ ಪರೋಟ ಮಾಡ್ತಾರೆ, ತಟಪಟ ಅಂತ ಹೊಡೆಯುತ್ತಾರೆ ಅಂತ ಹೇಳ್ತಿದ್ದೆ. ಈಗ ಹೋಗಿ ಬಂದ್ರು ಅಲ್ಲಿ ತಟಪಟ ಹೊಡೆಯುವುದು ಸಹ ಇಲ್ಲ, ಎಂತ ಸಹ ಇಲ್ಲ.
ಪರೋಟ ನಾಯಿಗೆ
ಹ್ಮ್ ಈಗ ಹೇಳ್ತಾರೆ ಅಲ್ಲಿ ಚಪಾತಿ ಮಾಡುವುದಾ ಅಂತ.
ಇದೆಂತ?
ಅದು ಎಲ್ಲರಿಗೂ ತುರಿಕೆ ಸ್ಟಾರ್ಟ್ ಆಗಿದೆ ಅಂತೆ. ಹಾಗೆ ಕೈ ಬೇವು ಅಲ್ಲ, ಇನ್ನು ಬೇಯಿತು.
ಮೆಲ್ಲ ಸ್ಲೋ ಇದು ಮಾಡಿಡಿ ಬೇಕಾ?
ಹ್ಮ್ ಬೇಯಿತು. ಬಂದ್ ಮಾಡ್ತೇನೆ. ಹ್ಮ್.
ಎಲ್ಲಕ್ಕಿಂತ ಸಂಖ್ಯೆ ಆಗಲಿಲ್ಲ, ಸಂಖ್ಯೆ ಏನಾಗಲಿಲ್ಲ ಬೇಡ
ಒಬ್ಬಳಿಗೆ ಮುಖಕ್ಕೆ ಹಚ್ಚಲಿಕ್ಕೆ ಆಯಿತು.
ಇಲ್ಲ ಕೊಳ್ಳೆ.
ಎಂತೆಂತ ಮಾತಾಡೋದು ಅಪ್ಪ, ಭಾಷೆ ಇಲ್ಲ ಅವರಿಗೆ. ಬಾ, ಅವಳದೊಂದು ಎಂತ ಸಂತೆ ಬೊಬ್ಬೆ ಆಗ್ತಾಳೆ.
ಹಾ.
ಅದೊಂದು ಸಂತೆ ಎಂತ ಬೊಬ್ಬೆ ಆಗೋದಂತ ಇಲ್ಲ, ಮಾತಾಡು ಬೆಬೆ ಬೆಬೆ ಅಂತ ಮಾಡ್ತಾ ಇದ್ದಾಳೆ. ಅವನೊಂದು ಸ್ಟಾರ್ಟ್ ಮಾಡಿದ. ಇಲ್ಲಿ ಯಾರ್ದೋ ಸೌಂಡ್ ಬರ್ತಾ ಉಂಟು. ಹಾ ರಾಯಪ್ಪ, ಏನು ಮಾಡ್ತಾ ಇದ್ಯಾ? ಕ್ಲೀನ್ ಮಾಡುದಾ? ಓಕೆ, ನಿನಗೆ ಹೊರಗಿನ ಕೆಲಸ ಅಲ್ವಾ? ಮಾಡು ಮಾಡು, ಒಳ್ಳೆ ಕ್ಲೀನ್ ಮಾಡು ಆಯ್ತಾ? ಗುಡ್ ಬಾಯ್. ಇವತ್ತು ರಜೆ, ಇವತ್ತು ಕೆಲಸ. ಓಕೆ ಆಯಿತು ಸ್ವಲ್ಪ. ಹಾಂ ಹೌದು, ರಿಟರ್ನ್ ಬರುತ್ತಲ್ಲ. ಮತ್ತೆ ಮಿನಿಸ್ಟರ್ ಮಾರ್ಕೆಟಿಗೆ ಹೋಗಿ ಬಂದ. ಎಲ್ಲರೂ ಬ್ಯುಸಿ ಇವತ್ತು.
ಓಕೆ, ಕೆಲವರು ಕೇಳ್ತಾ ಇರ್ತಾರೆ, ನೀವು ಗ್ರೋಸರಿ ಎಲ್ಲ ಯಾವ ರೀತಿ ತರ್ತೀರಾ, ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿ. ನೀರುಳ್ಳಿ ಎಲ್ಲ ನಾವು ಗೋಣಿನೇ ತೊಗೊಂಡು ಬರೋದು. ಒಂದು ಕಡೆ ನಾವು ಅದು ಕ್ಲೀನ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ವಾಲ್ನೆಟ್ ಇದು ಮಾಡ್ತಾ ಇದ್ದಾರೆ, ತೆಗಿತಾ ಇದ್ದಾರೆ. ಹೀಗೆ ಒಂದೊಂದೇ ಕೆಲಸ ಮಾಡ್ತಾ ಇದ್ದೀವಿ. ಹೊರಗಡೆ ಮಕ್ಕಳು ಕೂಡ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಹಾಗೂ ಅಕ್ಕಿಯೆಲ್ಲ ನಾವು ಗೋಣಿ ಗೋಣಿನೇ ತಗೊಂಡು ಅದನ್ನು ಈ ರೀತಿ ಡಬ್ಬದಲ್ಲಿ ಹಾಕಿ ಬಿಡ್ತೀವಿ.
ಪಜ್ಜು ಊಟ ಮಾಡು.
ಊಟ ಮಾಡ್ತೀನಿ.
ಯಾವಾಗ? ಲೇಟ್ ಆಗಿ ಲೇಟ್ ಆಯ್ತಲ್ಲ ಊಟ ಮಾಡು. ಹಾಂ, ಹೌದಾ?
ಬರುವಾಗ ಎಲ್ಲ ಒಂದೊಂದು ಒಂದೊಂದು
ಹಾಂ, ತ್ಯಾವೈ.
ಬೇರೆ ಏನಿಲ್ಲ.
ಏನು ನಿನಗೆ ಮೀನಾ ಒಂದು ಪೀಸ್?
ಒಳಗೆ
ನಿನಗಿಲ್ವಾ ಮೀನು? ಶೇ, ನಿಂಗೆ ಕೂಡ ಇಲ್ವಾ? ಮೀನಿಗೆ ಮಾತ್ರ ಒಬ್ಬನಿಗೆ ಮೀನು, ಅವನಿಗೆ ಮೊನ್ನೆ ಸಿಗಲಿಲ್ಲ ಅಂತೆ. ನಿನ್ನೆನಾ? ನಿನ್ನೆ ಸಿಗಲಿಲ್ಲ ಅಂತ ಅವನಿಗೆ. ಅದಕ್ಕೆ ಅವನಿಗೊಂದು ಪೀಸ್ ಇಟ್ಟಿದ್ರು. ಮತ್ತೆಲ್ಲರಿಗೂ ಚಟ್ನಿ. ಚೆನ್ನಾಗತ್ತ ಊಟ? ಅಜ್ಜಿ ಊಟ ಮಾಡು.
ಮಾಡ್ತೀನಿ.
ಊಟ ಊಟ ಮಾಡು.
ಅವ್ರದ್ದು ಇಬ್ಬರದ್ದಾಯ್ತು ಊಟ ಮಾಡಿ, ಇವ್ದು ಇನ್ನೂ ಆಗಲಿಲ್ಲ. ಮೀನು
ನೀನು ಎಂತ ತಿಂತಿದ್ಯಾ? ಆ ರೀತಿ ಕೊಡಿ. ನಿಂಗೆ ಎಂತ ಕೊಟ್ಟಿದ್ದಾರೆ ಎಕ್ಸ್ಟ್ರಾ?
ಮೀನು.
ನಮ್ದೇ ಚಟ್ನಿ.
ಇವನಿಗೂ ಮೀನು ಕೊಟ್ಟಿದ್ದಾರೆ.
ನಂಗೆ ಮೀನು ಕೊಟ್ಟಿಲ್ಲ, ನಂಗೆ ಚಟ್ನಿ.
ಮುನೀರಿಗೆ ಮಟನ್ ಬೇಕಂತ ಹೇಳ್ತಿದ್ದೆ.
ಹೌದಾ?
ಇದೇನು ಬಂದಿದೆ?
ಮಾಡಿ ಸರ್.
ಅದೆಂತ ನೋಡ್ಬೇಕು.
ಎಂತ ಇದು?
ಅದು ನಾನು ತರಿಸಿದ್ದು.
ಎಂತದು?
ಅದು ಆಮೇಲೆ ಹೇಳ್ತೇನೆ.
ಹಾಟ್ ಡಾಗ್ ಇದು. Hot dog.
ಎಲ್ಲ ನಿಂಗೆ ಎಲ್ಲ ತಿನ್ನುದು ತಿನ್ನುದು.
ಶರ್ಟ್.
ಹಾ, ತಿನ್ನುದಲ್ಲ ಅದು.
ಊಟ ಮಾಡ, ಊಟ ಮಾಡ.
ತಿನ್ನುದಲ್ಲ ಇದು.
ಗೊತ್ತುಂಟು ಮಾಡೆ.
ಓಕೆ, ಇಲ್ಲಿ ಕ್ಲೀನಿಂಗ್ ಆಗ್ತಾ ಇತ್ತು. ಹಾಗೆ ಒಟ್ಟಾರೆ ಫುಲ್ಲು ಕ್ಲೀನ್ ಮಾಡ್ತಾ ಇದ್ವಿ.
ಪಚಕ್ ಪಚಕ್. ನಾವು ಮತ್ತು ನಾನು ಮತ್ತು ಅತ್ತಿಗೆ ಅಣ್ಣ ಅಷ್ಟೇ. ಎಲ್ಲ ಇವರೆಲ್ಲ ಟಿವಿ ನೋಡ್ತಾ ಇದ್ರು.
ಹಾಗೂ ಇದು ಕಬ್ಬು
ಕಬ್ಬು
ನೋಡಿ ಎಷ್ಟು ಕಳಿಸಿ ಕೊಟ್ಟಿದ್ದಾರೆ. ಈಗ ಇದೆಲ್ಲ ಪಾತ್ರೆಗೆ ಹಾಕ್ಬೇಕು ನಾವು.
ಎಷ್ಟು ಕಳಿಸಿಕೊಟ್ಟಿದ್ದಾರೆ. ಬೇವಿನ ಸೊಪ್ಪು ಎಂತ ಮಾಡುದು ಅದು?
ಹ್ಞೂ, ಅದು ಕೂದಲಿಗೆ ಸ್ವಲ್ಪ ಮೆಹಂದಿ, ಎಣ್ಣ ಮೆಹಂದಿ.
ಹಾ
ವೈಟ್ ಆದದಕ್ಕೆ, ಕೂದಲು ವೈಟ್ ಆದದಕ್ಕ.
ಹಾ, ವೈಟ್ ಅದಕ್ಕೆ.
ಹ್ಮ್ ಇದು ಎಷ್ಟು ಮೆಂತೆ ಹಾಕಿ?
ಇಲ್ಲ, ದಾಸವಾಳ. ಏನಕ್ಕದು?
ಹ್ಮ್
ಸೊಸೆ ಮತ್ತು ಅತ್ತಿಗೆ,
ಅತ್ತಿಗೆ, ಸೊಸೆ ಮತ್ತು ಅತ್ತಿಗೆ.
ಅತ್ತೆ ಅತ್ತೆ
ಹ್ಮ್
ಹಾಕಿ ಹಾಕಿ. ಇದು ದಾಸವಾಳ, ದಾಸವಾಳ ಹಾಕಿದ್ರು.
ಅದು ಅಮ್ಮ ಮೆಹಂದಿ ಹುಡಿ ಹಾಕ್ತಾರಲ್ಲ,
ದಾಸ ಇದು ಯಾವುದು? ಬೇವಿನ ಸೊಪ್ಪು, ದಾಸವಾಳ ಸೊಪ್ಪು, ದಾಸವಾಳ ಹೂವು, ಮತ್ತೆ ಎಣ್ಣ ಮೆಹಂದಿ ಪೌಡರ್.
ಎನ್ನ
ಹೆಣ್ಣ ಮೆಹಂದಿ ಪೌಡರ್ ಅಲ್ಲ, ಹೆಣ್ಣ ಅಂದ್ರೆ ಮೆಹಂದಿ ಪೌಡರ್,
ಹಾಂ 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 ಹಾಂ
ಹೆನಾನ
ಹೆಣ ಮೆಹಂದಿ ಪೌಡರ್ ಅಂತೆ.
ಹಾಂ ಇದನ್ನು ಗ್ರೈಂಡ್ ಮಾಡಿದ ನಂತರ ಮತ್ತೆ ಅದನ್ನು ಮಿಕ್ಸ್ ಮಾಡೋದಾ?
ಹೆಣ
ಹಾ ಅಷ್ಟೇ.
ಹ್ಞೂ,
ಅದು ಮೆಹಂದಿ ಹಾಕುವಾಗ ಅದೆಲ್ಲ ಹಾಕಿ ಸ್ವಲ್ಪ ಹಾಕಿದ್ರೆ ಒಳ್ಳೇದು ಅಂತ ಹೇಳಿ ಕೂದಲಿಗೆ.
ಒಳ್ಳೆಯದು. ಮತ್ತೆ ಸ್ವಲ್ಪ ಇದು ಕಾಫಿ ಹುಡಿ,
ಕಾಫಿ ಹುಡಿಯಾ ಕುಡಿಲಿಕ್ಕೆ ಆ ಚಾ ಮಾಡಿ.
ಅದು ಮತ್ತೆ ಅಲ್ಲ ಮಿಕ್ಸ್ ಮಾಡಿ.
ಹಾ, ಈಗ ಕೈಯಲ್ಲಿ ತಿರುಗಿಸಿ.
ಹ್ಞೂ, ಮತ್ತೆ ಗ್ರೈಂಡ್ ಮಾಡಿ.
ಇನ್ನು ಗ್ರೈಂಡ್ ಮಾಡ್ತಾರೆ ಬಿಡು. ಇದು ಇಲ್ಲಿ ಹಾಕು, ಇಲ್ಲಿ ಇದು ಇಲ್ಲಿ ಇಡು ಪಜ್ಜು.
ಈಗ ಗ್ರೈಂಡ್ ಮಾಡೋದಿಲ್ಲ,
ಆಯ್ತು.
ಇದು ಇಲ್ಲಿ ಇಡುವ.
ಸುಮಾರು ಸಲ ಈ ಟ್ರೋಲಿ ಬಗ್ಗೆ ನೀವು ಕೇಳಿದ್ದೀರ. ಬಾಡಿಗೆ ಮನೆಯೆಲ್ಲ ಇರುತ್ತೆ, ನಮಗೆ ಇಡಲಿಕ್ಕೆ ಕೆಲವೊಮ್ಮೆ ಜಾಗ ಸಾಕಾಗೋದಿಲ್ಲ. ಆವಾಗ ಇಂಥ ಟ್ರೋಲೆಲ್ಲ ತುಂಬ ಯೂಸ್ ಆಗುತ್ತೆ. ಮೂರು ವರ್ಷ ಜಾಸ್ತಿ ಆಯಿತಾ ಅಂತ ಇದು ತೊಗೊಂಡು ಇನ್ನೂ ಕೂಡ ತುಂಬ ಚೆನ್ನಾಗಿದೆ. ಇದರ ಲಿಂಕ್ ಬೇಕಿದ್ದರೆ ನನ್ನ ಸ್ಟೋರ್ ಉಂಟು, ಅದರಲ್ಲಿ ನಾನು ಹಾಕ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನೀವು ಚೆಕ್ ಮಾಡ್ಬೋದು.
ಓಕೆ, ಎಲ್ಲ ಕ್ಲೀನಿಂಗ್ ಒಮ್ಮೆ ಆಯಿತು. ಇನ್ನು ಇವಾಗ Prawns ಬಿರಿಯಾನಿ ಮಾಡೋಣ ಅಂತ ಹೇಳಿ. ಅಮ್ಮನಿಗೆ Prawns ಬಿರಿಯಾನಿ ಅಂದರೆ ತುಂಬ ಇಷ್ಟ, ಬೇರೆ ಯಾವ ಬಿರಿಯಾನಿ ಅವರು ತಿನ್ನಲ್ಲ, Prawns ಮಾಡಿದರೆ ಇಷ್ಟ ಅವರಿಗೆ. ಹಾಗೆ ಅದೇ ಮಾಡೋಣ ಅಂತೇಳಿ. ಹಾಗೂ ನಮಗೆ ಸಂಜೆ ಇವತ್ತು ಮೂವಿಗೆ ಕೂಡ ಹೋಗ್ಲಿಕ್ಕುಂಟು. ಎಲ್ಲ ಆಗಬೇಕು, ಸಾಕಾಯ್ತು ಬೆಳಿಗ್ಗೆ ಬೆಳಿಗ್ಗೆಯಿಂದ ಸಾಕಾಯ್ತು.
ಹ್ಮ್ ಆಯ್ತು, ಐದು ಗಂಟೆ ಕ್ರಾಸ್ ಆಯ್ತು.
ಅವನೆಂತ ಮಾಡಿದ ಅವನಿಗೆ ಸಾಕಾಯ್ತಂತ?
ಇಲ್ಲ, ಅವನು ಕೆಲಸ ಮಾಡಿದ.
ಅವ್ನು ನನ್ನ ಜೊತೆ ಇದ್ದ ಎಲ್ಲ ಮಾಡಲಿಕ್ಕೆ, ನನ್ನ ಅಸಿಸ್ಟೆಂಟ್ ಆಗಿ.
ಪಾಪ ಪಾಪ ಬಂಜು, ಎಂತ ಪಾಪ ಬಂಜು,
ಪಕ್ಕ ಪಾಂಡವರು.
ಪಾಪ ಮಾಡು ಅಲ್ವಾ?
ನಿಮ್ದಾಯ್ತಾ ಹೊರಗಡೆ ಎಲ್ಲ ಕ್ಲೀನಿಂಗ್?
ಹ್ಮ್
ಅವ್ರು ಅವ್ರದ್ದು
ಎಲ್ಲ ಕ್ಲೀನ್ ಆಗಬೇಕು.
ಮತ್ತೆಂತ?
ಆಗ್ಲೇ ಆಗಿದೆ.
ಹ್ಮ್ ಫಾಸ್ಟ್ ಅಂಡ್ ಫ್ಯೂರಿಯಸ್.
ಹಾ, ಗಲೀಜಿದ್ರೆ ಮತ್ತೆ ನೋಡ್ತೀನಿ ನಾನು.
ಅದೀಗ ಗಲೀಜಾಗಿರ್ಬೋದು, ಅವನು ಕಾರ್ ತೊಳೆದಲ್ಲ.
ಕಾರ್ ಕೆಳ ಹೊರಗಡೆ ತುಳಿತದವ ಆಯ್ತಾ?
ಅದು ಹೊರಗಡೆದು ಸ್ವಲ್ಪ ಸ್ವಲ್ಪ ಇದೆ.
ಹಾ, ಸುಳ್ಳು ಹೇಳ್ಬೇಡ ನೀನು.
ಉಪ್ಪು ಹಾಕಿದ್ನ ಇಲ್ವಾ ನೆನಪಿಲ್ಲ. ನಾನು ಹಾಕಿದ್ದೀನಿ ಉಪ್ಪು.
ಟೇಸ್ಟ್ ಮಾಡು.
ಪಿರಾನ್.
Prawns ಮ್ಯಾರಿನೇಟ್ ಮಾಡಿಡೋಣ. కొంచెం ಒಂದು ತಿಂದು ನೋಡ್ತೀಯ?
ಹ್ಮ್.
ಇನ್ನು ರೈಸ್ ಸಪ್ರೇಟಾಗಿ ಮಾಡೋದು, ಹಾಗೂ ಇದು ಸ್ವಲ್ಪ ಫ್ರೈ ಮಾಡಿ ಮಸಾಲ ತೆಗೆಯೋದು. ಮಸಾಲ ಆನಿಯನ್ ಮಸಾಲ ತೆಗೆಯೋದು. ಈಸಿ ಈಸಿ ಮಾಡೋಣ, ಟೈಮ್ ಇಲ್ಲಲ್ಲ.
ಹ್ಮ್. ಅಳೆ ಹಂಗೆ ಹಂಗ.
ಏನು ತೈನರೆ ತೇಮ್ ಏನು ತೈಮ್ ಕುಕ್ಕರನೇ
ಎಲ್ಲಿಂದ ಜೇಮ್ಸ್ ಬಾಂಡ್ ಜಂಪ್ ಮಾಡಿ ಬನ್ನಿ. ಹ್ಮ್.
ತಸೆ ಒರ್ರೇಟಿ
ಪಾಪ.
ಸಮುದ್ರ ಅಲ್ಕದ.
ಅಲ್ಕಜಾರ್. ಹ್ಮ್. ಕ್ಯಾಮ್ರಾ ಗಟ್ಟಿದಲ್ಲ.
ಕಿಚನ್ ಟಿಪ್ಸ್ ಎಲ್ಲ ಹೇಳುವಾಗ ನಿಮಗೆ ಹೇಳಿದ್ದೆ ನೋಡಿ, ಈ ರೀತಿ ಎಲ್ಲ ಕ್ರಷ್ ಮಾಡಿ ಇಡಬೇಕು ನಾವು ಗರಂ ಮಸಾಲ, ಆವಾಗ ನಮಗೆ ಯೂಸ್ಗೆ ಬರುತ್ತೆ ಅಂತ ಹೇಳಿ. ನೋಡಿ, ಇಂಥದ್ದೆಲ್ಲ ಬಿರಿಯಾನಿ ಎಲ್ಲ ಮಾಡುವಾಗ ನಮಗೆ ಯೂಸ್ ಆಗುತ್ತೆ ಅದು. ಹಾಗೂ ಕಿಚನ್ ಟಿಪ್ಸಲ್ಲೆಲ್ಲ ನಾನು ಹೇಳಿದ್ದೆ ಗ್ರೇವಿ ಎಲ್ಲ ಮಾಡಿ ನಾನು ಫ್ರೀಝರಲ್ಲಿ ಇಡ್ತೀನಿ ಅಂತ ಹೇಳಿ. ನೋಡಿ, ಇವತ್ತು ನನಗೆ ತುಂಬ ಸಾಕಾಗಿದೆ ಕೆಲಸ ಮಾಡಿ. ಆ ಟೈಮಲ್ಲಿ ನೋಡಿ ಈ ರೀತಿ ಪುದೀನ, ಹಾಗೂ ಕೊತ್ತಂಬರಿ ನಾನು ಇದನ್ನು ಕ್ಯೂಬ್ಸ್ ಮಾಡಿ ಐಸ್ ಮಾಡಿ ಇಟ್ಟಿದ್ದೆ, ನೀವು ನೋಡಿರ್ಬೋದು. ಅದೆಲ್ಲ ಯೂಸ್ ಆಗುತ್ತೆ ಬಿರಿಯಾನಿ ಮಾಡುವಾಗ. ಹಾಗೂ ಇವಾಗ ಇದಕ್ಕೆ ಮಸಾಲ ಹಾಕ್ತೀನಿ ನೋಡಿ. ಇದು ಆನಿಯನ್ ಪೇಸ್ಟ್, ಇದನ್ನು ಕೂಡ ನಾನು ಮಾಡಿ ಫ್ರೀಝರಲ್ಲಿ ಇಟ್ಟು ಬಿಡೋದು. ಯಾವಾಗ ಬೇಕಾವಾಗ ನಮಗೆ ಈಸಿಯಾಗಿ ತೆಗಿಬೋದು. ನೋಡಿ, ಇದು ಕೂಡ ಗ್ರೇವಿ ನಾನು ತೋರಿಸಿದ್ದೆ ನಿಮಗೆ, ಮಾಡಿ ಇಡಿ ಅಂತ ಹೇಳಿ ಫ್ರೀಝರಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ. ನೋಡಿ, ಇವತ್ತು ನನಗೆ ಎಷ್ಟು ಈಸಿ ಆಯಿತು ಕೆಲಸ, ನೀವು ನೋಡಿದ್ರಲ್ಲ. ಇದೆಲ್ಲ ನಾನು ಮಾಡಿ ಇಟ್ಟಿದ್ರಿಂದ ಅದೆಲ್ಲ ನನ್ನ ಕೆಲಸ ಉಳಿಯಿತು, ಬೇಗ ಬೇಗನೆ ಆಯಿತು. ಹೀಗೆ ನಾನು ನಿಮಗೆ ಕೂಡ ಹೇಳೋದು, ಬೇಕಿದ್ದರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾವುದು ನಾನು ಹೇಳಿದ್ದೆ ನಿಮಗೆ ವಿಡಿಯೋ ಹಾಕಿದ್ದೆ ಅಂತೇಳಿ, ನೀವು ಕೂಡ ನೋಡಿಕೊಂಡು ಅದನ್ನು ಮಾಡಿ ಇಡಿ. ಓಕೆ, ಇವಾಗ ಗರ್ಮ ಗರಂ ಬಿರಿಯಾನಿ ರೆಡಿ ಆಗ್ತಾ ಉಂಟು. ಆಮೇಲೆ ಹೋಗ್ಬೇಕು ಇಲ್ಲಿಂದ.
ಓಕೆ, ಇವಾಗ ಬಿರಿಯಾನಿ ರೆಡಿ ಆಯಿತು. ಇದನ್ನು ಸ್ವಲ್ಪ ದಮ್ಮಿಗೆ ಇಡ್ಲಿಕ್ಕೆ ಉಂಟು. ಹೇಗುಂಟು? ಸೂಪರ್ ಆಗಿದೆ. ಈಸಿ ಬಿರಿಯಾನಿ.
ನನಗೆ ಮತ್ತೆ ರೈ.
ಹೌದಾ?
ಹ್ಮ್ ಫಸ್ಟ್ ಎಂಪೈರ್, ಸೆಕೆಂಡ್ ಎಂಪೈರ್.
ಇದು ಇನ್ನೂ ಕೂಡ ದಮ್ ಇಡ್ಲಿಲ್ಲ, ಅಷ್ಟು ಬೇಗ ರೈಸ್ ತಗೊಂಡು ಊಟ ಮಾಡ್ತಿದ್ದಾರೆ.
ಇದು ತಗೋ.
ಏ ನಂಗೆ ಇಡ. ಏ ಆಮೇಲೆ ತಿನ್ನು, ನಂಗೆ ಸ್ವಲ್ಪ ಇಡು. ಏ ಕೊಡು ಸಂತೆ. ಏ ಕೊಡ, ನೀ ತಿಂತಿ ನನ್ನ ಕೈಯಲ್ಲಿ.
ಒಂದು ಸ್ವಲ್ಪ ರೈಸಿಗೆ ನನ್ನ ಹಿಂದೆ ಬಿದ್ದ. ಛೇ, ಒಂದು ಕೊಡ್ ತಿನ್ಲಿಕ್ಕೆ ಕೂಡ ಕೊಡುದಿಲ್ಲ.
ಅತ್ತಿಗೆ ಮಾಡಿದ್ದು ಹ್ಮ್ ನಾನು ಬಿಡುದಿಲ್ಲ ಯಾರು.
ಒಂದ ಅಲ್ಲಿ ತನಕ
ಹ್ಮ್
ಸ್ವಲ್ಪ ತಗೊಂಡೆ ನಾವು.
ಹ್ಮ್ ಟೇಸ್ಟ್ ಇತ್ತು.
ಓಕೆ, ಇವಷ್ಟು ಇವಾಗಷ್ಟೇ ಮೇಲೆ ಬಂದೆ. ಈಗ ಸ್ನಾನಕ್ಕೆ ಹೋಗಬೇಕು ಬೇಗ, ಯಾಕೆಂದರೆ ಫಿಲ್ಮ್ ಕೂಡ ಹೋಗ್ಲಿಕ್ಕೆ ಉಂಟು. ಹತ್ತು ಗಂಟೆಗೆ ಇರಬೇಕು ಫಿಲ್ಮು. ಆದರೆ ಅದ್ರ ಮೊದಲು ಎಲ್ಲರೂ ಹೊರ ಹೊರಡಬೇಕಲ್ವ, ಹಾಗೆ ಬೇಗ ಬೇಗನೆ ಈಗ ಲೇಟಾಯಿತು ತುಂಬ. ಹೊರಡಿ ಹೋಗೋದು ಫಿಲ್ಮಿಗೆ ತುಂಬ ಖುಷಿ ನಮಗೆ, ಎಲ್ಲರೊಟ್ಟಿಗೆ ಸೇರಿ ಫಿಲ್ಮ್ಗೆ ಹೋಗಿ ಆಮೇಲೆ ಬರ್ತೀವಿ. ಇವತ್ತು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಜವಾನ್ ಫಿಲ್ಮಿಗೆ ಹೋಗ್ತಾ ಇದ್ದೀವಿ ನಾವು. ಹಾಗೆ ಈಗ ಫಸ್ಟಿಗೆ ಸ್ನಾನಕ್ಕೆ ಹೋಗ್ತೀವಿ, ಆಮೇಲೆ ಬಂದು ಮಾತಾಡ್ತೀನಿ. ಓಕೆ ನೋಡಿ, ಇವಾಗ ಸ್ನಾನ ಮಾಡುವಾಗ ಇದನ್ನು ಹಾಕಿ ಸ್ನಾನ ಮಾಡಬೇಕು ನಾನು. ಇದು ಕೈಬೇವು ನೀರು ಅಮ್ಮ ಮಾಡಿಟ್ಟಿದ್ದಾರೆ, ನನಗೆ ಅಲರ್ಜಿ ಆಗುತ್ತೆ ಅಂತ ಹೇಳಿ, ಅದಕ್ಕೆ ಇದನ್ನು ಹಾಕಿ ಸ್ನಾನ ಮಾಡೋದೀಗ.
ಇಲ್ಲಾಂದ್ರೆ ಕುಜಲಿ ಆಗುತ್ತೆ.
ಹಾಂ ಹಾಂ ಸ್ವಲ್ಪ ಅರ್ಧ ಹಾಕು ಸಾಕು.
ಈಗ ನಾವು ಹೊರಟಿದ್ದೀವಿ,
ಹ್ಞೂ ಮತ್ತೆ
ಹೊರಟು ಹೋಗ್ತಾ ಇದ್ದೀವಿ.
ಹ್ಞೂ
ಗಂಟೆ ಎಷ್ಟಾಯಿತು?
ಹೊರಟು ಹೋಗೋದಿಲ್ಲ, ಇನ್ನು ಸ್ವಲ್ಪ ಟೈಮ್ ಉಂಟು.
ಹಾಂ, ಹೊರಟು ಸ್ವಲ್ಪ ನಿಂತು ಹೋಗ್ತೇವೆ.
ಹೊರಟಿದ್ದೀವಿ ಅಷ್ಟೇ. ಹ್ಞೂ
ಗಂಟೆ ಆಗ್ತಾ ಬಂತು,
ಎಂತ ಮಾತಾಡ್. ಓಕೆ, ರೆಡಿ ಆದೆ ನಾನು. ನೋಡಿ, ಇದನ್ನು ಹಾಕಿದ್ದೀನಿ, ಸಿಂಪಲ್, ಕಂಫರ್ಟೇಬಲ್. ಹಾಗೂ ಸ್ವಲ್ಪ ಹೊತ್ತಲ್ಲಿ
ಗಂಟೆ ಎಂಟು ಇಪ್ಪತ್ತ ಒಂಬತ್ತು.
ಸ್ವಲ್ಪ ಹೊತ್ತಲ್ಲಿ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಕೆಲಸ ಉಂಟು ನನಗೆ, ಅದೆಲ್ಲ ಮಾಡಿ ಮುಗಿಸೋಣ ಅಂತ ಹೇಳಿ. ಯಾಕೆಂದರೆ ನಾಳೆ ಕೂಡ ಕೆಲವು ಬೆಳಿಗ್ಗೆ ಬೇಗ ಎದ್ದು ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು, ಹಾಗೆ ಅದೆಲ್ಲ ನಾನು ತೋರಿಸ್ತೀನಿ. ಇವಾಗ ಸ್ವಲ್ಪ ಕೆಲಸ ಉಂಟು, ಅದನ್ನು ಮಾಡ್ತೀನಿ, ಹೋಗು.
ಇವನು ತಮ್ಮ ತಮ್ಮ ಕೆ ತಾನು ತನ್ನ ಕೆಲಸ ಮಾಡ್ತಿದ್ದಾನೆ. ಜ ಎಂತ ಜಾನ್ ವಿಕ್. ಹಾಂ, ನೀನೇನು ಮಾಡುದಾ?
ನಾನು ಎಂತ ಜಾಕೆಟ್ ಅದು ಹುಡುಕುದು,
ನೀನೇನು ಮಾಡುದಾ?
ಅವನು ರೀಲ್ಸ್ ನೋಡುದು.
ಅದೇ ಕೆಲಸ. ಅಪ್ಪ ಮತ್ತು ಜೆನ್ನಿ ಆಯಿಲಿದು ಕೆಲಸ ಮಾಡ್ತಿದ್ದಾರೆ, ಆಯಿಲ್ ಪ್ಯಾಕಿಂಗ್.
ಜೆನ್ನು ಅಲ್ಲಿ ಪಟಾಕಿ ಇದು ಮಾಡ್ತಾ ಇದ್ದಾರೆ, ಓಡಿ ಬಂದ ಮೇಲೆ.
ಹಾ, ಅದಕ್ಕೆ ಓಡಿ ಬಂದಿದ್ದಾರೆ ಅಲ್ಲ ಜೆನ್ನಿ.
ಪುಕ್ಲ ಪುಕ್ಲ.
ಇವನಿಲ್ಲಿ ಒಳಗೆ. ಓ ಮೈ ಗಾಡ್.
ಓಕೆ, ಹೊರಟ್ವಿ ನಾವೆಲ್ಲರೀಗ. ಒಂಬತ್ತು ಕಾಲಾಯಿತು, ಇನ್ನು ಹತ್ತು ಕಾಲಿಗೆ ಮೂವಿ, ಹಾಗೆ ಕರೆಕ್ಟ್ ಆಗುತ್ತೆ ನಾವು ಹೋಗುವಾಗ, ರೀಚ್ ಆಗುವಾಗ.
ಹತ್ತು ಕಾಲಿಗೆ ಮೂವಿ.
ಇಲ್ಲಿಂದ ಲಾಲ್ಬಾಗ್ ಹೋಗ್ಬೇಕು ನಾವು.
ಓಕೆ, ಇವಾಗ ಫಿಲ್ಮಿಗೆ ಬಂದಿದ್ದೀವಿ ನಾವು. ಆದರೆ ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಸ್ಟಾರ್ಟ್ ಆಗುವ ಮೊದಲು ಬರ್ಲಿಕ್ಕಿಲ್ಲ ಅಂತೆ, ಸ್ಟಾರ್ಟ್ ಆದ್ಮೇಲೆ ಬರ್ಬೇಕಂತ. ಇಲ್ಲಿ ಎಂತ ಒಳಗಡೆ ಕೂತ್ಕೊಳ್ಳಿಕ್ಕೆ ಕೂಡ ಇಲ್ಲ. ಎಷ್ಟೊತ್ತಿಗೆ ಬರ್ಬೇಕಂತ ಇಲ್ಲಿ?
Ten forty five.
Nine forty five.
Nine forty Ten forty five.
Nine forty five.
ಈಗ ನೈನ್ ತರ್ಟಿ ಫೈವ್ ಆಗಿದೆ.
ಹಾ, ಓಕೆ, ನೈನ್ ಫಾರ್ಟಿ ಫೈವ್ಗೆ ಬರ್ಬೇಕಂತೆ ಒಳಗೆ. ಅಲ್ಲೆಲ್ಲ ಹಾಗೆ ಇಲ್ಲ ಅಲ್ಲ, ಬೇರೆ ಕಡೆ ಅಲ್ಲಿ ಕೂಡ ಇವಾಗ ಹೊಸ ರೂಲ್ ಮಾಡಿದ್ದಾರೆ, ನಂಗೆ ಗೊತ್ತಿಲ್ಲ.
ಇಲ್ಲಿ ಕೂಡ ಮೊದಲು ಇರಲಿಲ್ಲ.
ಹೌದು, ಮೆನ್ಷನ್ ಮಾಡ್ಬೇಕಿತ್ತು ಅವರು. ಇಲ್ಲಿ ಕೂತ್ಕೊಳ್ಳೋದಿಲ್ಲ, ನಾವು ಇಲ್ಲಿ ನಿಂತ್ಕೊಳ್ಬೇಕು ಈಗ ಸುಮ್ಮನೆ.
ಓಕೆ, ಫಿಲ್ಮಿಗೆ ಬರೋದು ಒಂದು ಫಿಲ್ಮ್ ನೋಡಲಿಕ್ಕೆ, ಇನ್ನೊಂದು ಪಾಪ್ಕಾರ್ನ್ ತಿನ್ನಲಿಕ್ಕೆ ಅಥವಾ ಏನಾದ್ರು ತಿನ್ನಲಿಕ್ಕೆ ಸಿಗುತ್ತಂತಲೇ ನಾವೆಲ್ಲರೂ ಓಡಿ ಬರೋದು, ಅದು ನಮ್ಮದು ಮೇಯ್ನ್. ಹಾಗಾಗಿ ಎರಡು ಕಡೆ ಇಲ್ಲಿ ಇದುಂಟು, ಏನು ಉಂಟಂತ ಹೇಳಿ ನೋಡಿ ಇಂಟರ್ವೆಲ್ ಟೈಮಲ್ಲಿ ಅಥವಾ ಅದಕ್ಕಿಂತ ಮೊದಲು ಫಿಲ್ಮ್ ಫಿಲ್ಮ್ ಸ್ಟಾರ್ಟ್ ಆಗೋ ಮೊದಲು ತೊಗೊಂಡು ಬರಲಿಕ್ಕೆ ಹೇಳಿದ್ದೀವಿ ನಾವು. ಓಕೆ, ಇವಾಗ ಮೂವಿ ಆಯಿತು ನಮ್ಮದು, ಹೊರಗಡೆ ಬರ್ತಾ ಇದ್ದೀವಿ ನಾವು. ಆದರೆ ತುಂಬ ಅಂದರೆ ತುಂಬ ಸೂಪರಾಗಿತ್ತು ಮೂವಿ, ತುಂಬ ಇಷ್ಟ ಆಯಿತು ನಮಗೆ. ಅದೊಂಥರ ಫೀಲಿಂಗ್. ಈಗ ಹೊರಗಡೆ ಬರುವಾಗ ಅದೇ ಡಿಸ್ಕಷನ್ ಮಾಡ್ತಾ ಇದ್ವಿ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ನಿಜವಾಗ್ಲೂ ಹೇಳ್ತೀನಿ, ಸೂಪರಾಗಿದೆ ಮೂವಿ.
Prawns ಬಿರಿಯಾನಿ ನಮಗೆ Prawns ಚೆನ್ನಾಗಾಯ್ತು.